ಧ್ಯಾನ ಆರು ಉಸಿರಾಟಗಳು. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ, ನಿಧಾನವಾಗಿ ಉಸಿರನ್ನು ಬಿಡಿ. ಹದಿನೇಳನೆಯ ದಿನ ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರತ್ಯಾಹಾರ ನಾಲ್ಕು. ಅಷ್ಟಾಂಗ ಯೋಗದಲ್ಲಿ ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಅಷ್ಟಾಂಗ ಯೋಗದಲ್ಲಿ ಐದನೆಯದು, ಆರನೆಯದು ಧಾರಣ, ಏಳನೆಯದು ಧ್ಯಾನ, ಎಂಟನೆಯದು ಸಮಾಧಿ. ಪ್ರತ್ಯಾಹಾರ ಎಂಬುದಾಗಿ ಹೇಳಿದರೆ ನಮ್ಮ ಏನು ಪಂಚೇಂದ್ರಿಯಗಳಿದೆ ಅವುಗಳನ್ನು ಉದಾತ್ತೀಕರಣವನ್ನಾಗಿ ಮಾಡಿಕೊಳ್ಳುವುದು. ಪಂಚೇಂದ್ರಿಯಗಳು ಸಾಮಾನ್ಯವಾಗಿ ಎಲ್ಲ ಮನುಷ್ಯರು, ಪುರುಷ ಇರಲಿ ಮಹಿಳೆಯರಿರಲಿ, ಅವರಲ್ಲಿ ವಿಷಯಗಳು, ವಿಕಾರಗಳು, ಆಶೆಗಳು, ಹಂಬಲಗಳು, ಭ್ರಮೆಗಳು, ಕನಸುಗಳು ಇವು ಬಹಳ ಇರ್ತವೆ. ಇವುಗಳನ್ನೆಲ್ಲ ನಾವು ನಿಯಂತ್ರಿಸಬೇಕು. ಈ ಜೀವಾತ್ಮ ಈ ಶರೀರ ಬಿಡದು ಮರ್ತ್ಯಲೋಕಕ್ಕೆ ಯಾಕೆ ಬಂದಿದ್ದಾನೆ? ಈ ಜೀವಾತ್ಮನ ಗುರಿ ಏನು? ನಾನು ಸಾಧಿಸಬೇಕಾದದ್ದು ಏನು? ಈ ಹಿಂದೆ ನಾನು ಎಷ್ಟು ಜನ್ಮಗಳಲ್ಲಿ ಬಂದಿದ್ದೇನೆ, ಮುಂದೆಯೂ ಇದೇ ರೀತಿಯಾಗಿ ಜನ್ಮ ಜನ್ಮಗಳಲ್ಲಿ ಈ ಜನ್ಮಗಳನ್ನು ನಾನು ಮುಕ್ತಾಯ ಮಾಡಿಕೊಳ್ಳುವುದು ಹೇಗೆ? ಈ ಜನ್ಮವನ್ನು ಆನಂದದಾಯ ದಾಯಕವಾಗಿ ಮಾಡಿಕೊಳ್ಳುವುದು ಹೇಗೆ ಎಂಬುದನ್ನು ನಾವು ಅವಲೋಕನ ಮಾಡಿಕೊಳ್ಳಬೇಕು. ಇದುವರೆಗೆ ನಮ್ಮ ಆಯುಷ್ಯವನ್ನು ಹೇಗೆ ಹೇಗೋ ಕಳೆದಿದ್ದೇವೆ. ವಿಷಯಾದಿಗಳಲ್ಲಿ, ವ್ಯಸನಗಳಲ್ಲಿ, ರಾಗ ದ್ವೇಷಗಳಲ್ಲಿ, ರಾಗಾದಿ ಮೋಹಗಳಲ್ಲಿ, ಇವುಗಳಲ್ಲಿ ನಮ್ಮ ಬದುಕನ್ನು ಕಳೆದಿದ್ದೇವೆ. ಕಳೆದುದು ಹೋಯಿತು, ಕಳೆದುದನ್ನು ಚಿಂತಿಸಿ ಪ್ರಯೋಜನವಿಲ್ಲ. ಇನ್ನು ಮುಂದಿನ ನಮ್ಮ ಭವ್ಯ ಜೀವನವನ್ನಾದರೂ ಕೂಡ ಆನಂದಮಯವನ್ನಾಗಿ ನಾವು ಮಾಡಿಕೊಳ್ಳಬೇಕಾಗುತ್ತದೆ. ಇನ್ನು ನಾವು ಎಷ್ಟು ವರ್ಷ ಕಾಲ ಬದುಕಬಲ್ಲೆವು? ಇರುವ ನಮ್ಮ ಮುಂದಿರುವ ಕಣ್ಣ ಮುಂದಿನ ಜೀವನವನ್ನು ಸುಖ, ಶಾಂತಿ, ನೆಮ್ಮದಿ, ಆನಂದ ಮತ್ತು ಪ್ರಗತಿದಾಯಕವಾಗಿ ನಾವು ನಡೆಸಬೇಕಾಗಿದೆ. ನಮಗೆ ಜೀವನದಲ್ಲಿ ಪ್ರಗತಿ ಎಂಬುದಾಗಿ ಹೇಳಿದರೆ ಮುಖ್ಯವಾಗಿ ಹಣ ಸಂಪಾದನೆಯನ್ನು ನಾವು ಮಾಡಲೇಬೇಕು. ಯಾವುದೇ ವಯಸ್ಸಿರಲಿ ನಮಗೆ ಬೇಕಾಗಿರುವ ಹಣವನ್ನು ನಾವು ಸಂಪಾದನೆ ಮಾಡಲೇಬೇಕು. ನಾವು ಎಂದಿಗೂ ಪರಾವಲಂಬಿಗಳಾಗಿ ಇರಬಾರದು. ನಮ್ಮಿಂದ ಹಣ ಸಂಪಾದನೆಯಾಗುವುದಿಲ್ಲ ಎಂಬುದಾಗಿ ನಾವು ಕೈ ಚೆಲ್ಲಬಾರದು. ಮಹಿಳೆಯರಲ್ಲಿ, ಪುರುಷರಲ್ಲಿ, ವಿದ್ಯಾವಂತರಲ್ಲಿ, ಅವಿದ್ಯಾವಂತರಿರಲಿ, ಯುವಕರಿರಲಿ, ಯುವತಿಯರಿರಲಿ, ವಯಸ್ಸಾದವರಿರಲಿ, ವಯಸ್ಸಾದವರಿರಲಿ, ಯಾವುದೇ ವಯಸ್ಸಿನವರಿರಲಿ, ಇವತ್ತು ಎಲ್ಲ ವಯಸ್ಸಿನವರು ಕೂಡ ಮನಸ್ಸು ಮಾಡಿದರೆ ಹಣ ಸಂಪಾದನವನ್ನು ಧರ್ಮ ಮಾರ್ಗದಲ್ಲಿ ಒಳ್ಳೆಯ ದಾರಿಯಲ್ಲಿ ಗಳಿಸಬಹುದಾಗಿದೆ. ಅದನ್ನು ವಿಚಾರ ಮಾಡಬೇಕು. ಹಣವನ್ನು ಸಂಪಾದನೆ ಮಾಡುವ ದಾರಿ ವ್ಯಾಪಾರ. ಸಣ್ಣ ವ್ಯಾಪಾರವನ್ನು ಯಾವ ವಯಸ್ಸಿನಲ್ಲಿಯೂ ಕೂಡ ನಾವು ಮಾಡಬಹುದು. ಎಷ್ಟು ಚಿಕ್ಕದಾಗಿ ಪುಟ್ಟದಾಗಿಯೂ ಕೂಡ ಮಾಡಬಹುದು. ಹಣ ಸಂಪಾದನೆಯಾದ ಮೇಲೆ ನಮ್ಮ ನಿತ್ಯ ಜೀವನಕ್ಕೆ ಬೇಕಾದ ಸೌಕರ್ಯಗಳು ಬೇಕಲ್ಲವೇ? ಅದನ್ನು ನಾವು ಗಳಿಸಿದ ಹಣದಿಂದಲೇ ನಾವು ಪಡೆದುಕೊಳ್ಳಬೇಕಾಗುತ್ತದೆ. ಆದ ಕಾರಣ ಯಾವಾಗ ನಾವು ಗಳಿಸುತ್ತೇವೆ ಆಗ ನಮಗೆ ಬೇಕಾದ ಸೌಕರ್ಯಗಳನ್ನು ಮಾಡಿಕೊಳ್ಳುವುದಕ್ಕೆ ನಮಗೆ ಅಪಾರವಾದ ಆನಂದಾತಿಶಯಗಳಾಗತ್ತೆ. ಯಾಕೆ? ನಾನು ಸಂಪಾದನೆ ಮಾಡಿದ್ದೇನೆ, ನನ್ನ ಸಂಪಾದನೆಯ ಹಣವನ್ನು ನನ್ನ ಬದುಕಿನ ಸೌಖ್ಯಕ್ಕೆ ನಾನು ಉಪಯೋಗ ಮಾಡಿಕೊಳ್ಳುತ್ತೇನೆ. ಮೊದಲದು, ಈ ಜೀವ ಬದುಕಬೇಕಾದರೆ ಕೆಲವು ಅಗತ್ಯಗಳು ಬೇಕಾಗಿದೆ. ಕೆಲವು ಅಗತ್ಯಗಳನ್ನು ಪೂರೈಸಬೇಕಾದರೆ ಹಣವು ಬೇಕಾಗುತ್ತದೆ. ಹಣವು ಇದ್ದರೆ ನಮಗೆ ಸೌಕರ್ಯಗಳು, ಪ್ರಯೋಜನಗಳು ಸಿಗುತ್ತವೆ. ಈ ಹಣದ ಸಂಪಾದನೆ ಆಯಿತು, ನಂತರ ಏನು? ನಾವು ಎಷ್ಟು ಹಣ ಸಂಪಾದನೆ ಮಾಡಿದ್ದೇವೆ ಅನ್ನುವುದರ ಮೇಲೆ ಆ ಹಣದ ಬಳಕೆ ನಿರ್ಧಾರವಾಗುತ್ತದೆ. ಅದು ಕೇವಲ ನಿನ್ನ ಖರ್ಚಿಗೆ ಆಗುವಷ್ಟು ಇದೆಯೇ ಅಥವಾ ಇತರರಿಗೂ ಒಂದಿಷ್ಟು ಸಹಾಯವನ್ನು, ನೆರವನ್ನು ಮಾಡುವಷ್ಟು ನೀನು ಸಂಪಾದನೆ ಮಾಡುವೆಯಾ? ವಯಸ್ಕ ವಿದ್ಯಾರ್ಥಿಗಳಿಗೆ ವಿದ್ಯೆಗೆ, ಅವರ ನೆರವಿಗೆ, ಸ್ಕಾಲರ್ಶಿಪ್ಗೆ ಅಥವಾ ಅಧ್ಯಯನಕ್ಕೆ, ಯಾವುದೇ ರೀತಿಯ ಬಡ ಮಕ್ಕಳ ಸಹಾಯಕ್ಕಾಗಿ ನೀನು ಅನ್ನ, ವಸತಿ, ವಿದ್ಯೆ ಇವುಗಳಿಗೆ ಒಂದಿಷ್ಟು ಸಹಾಯವನ್ನು ನನ್ನಿಂದ ಮಾಡಲು ಸಾಧ್ಯವಾಗುತ್ತದೆಯೇ? ಇದನ್ನು ನಾವು ವಿಚಾರ ಮೇಡ ಮಾಡಬೇಕಾಗುತ್ತದೆ. ಹಾಗೆ ವಯಸ್ಸಾದವರಿಗೆ, ಅನಾಥರಿಗೆ, ಭಿಕ್ಷುಕರಿಗೆ, ವೃದ್ಧಾಶ್ರಮಕ್ಕೆ ಹೋಗ್ತಾ ಇರ್ತಕ್ಕಂಥವರಿಗೆ, ಹೋಗಿರುವವರಿಗೆ ನಮ್ಮ ಕೈಯಲ್ಲಿ ಯಾವ ನೆರವನ್ನು, ಯಾವ ಸಹಾಯವನ್ನು ಮಾಡಲು ಬರುತ್ತದೆ ಅದನ್ನು ನಾವು ಚಿಂತನೆ ಮಾಡಬೇಕು, ಅದನ್ನು ನಾವು ಸಹಾಯವನ್ನು ಮಾಡಬೇಕು. ಈ ನೆಲೆಯಲ್ಲಿ ಪ್ರತ್ಯಾಹಾರ ಎನ್ನುವ ವಿಚಾರವಾಗಿ ಅಲ್ಲಮ ಪ್ರಭುದೇವರ ಕೆಲವು ವಿಚಾರ ವಿಚಾರಗಳನ್ನು ಇಲ್ಲಿ ನಿಮ್ಮ ಮುಂದಿಡುತ್ತೇವೆ. ಆಸೆಯೆಂಬ ಕೂಸನು ಹಡೆಯಲು ರೋಷವೆಂಬ ತಾಯೇ ಮುಂದೆ ಬಂದಿಪ್ಪಳು. ಇಂತೆರಡಿಲ್ಲದ ಕೂಸ ಹಡೆಯಬಲ್ಲಡೆ ಆತನೇ ಲಿಂಗೈಕ್ಯನು ಗುಹೇಶ್ವರ.
ಇದು ಪುಟ್ಟ ವಚನ. ಅಲ್ಲಮ ಪ್ರಭುದೇವರು ಹೇಳ್ತಾರೆ, ನಮಗೆ ಆಶೆ ಉಂಟಾದರೆ, ಆಶೆ ಮನುಷ್ಯನಿಗೆ ಬೇಕು, ಆದರೆ ಆ ಆಶೆಯ ಜೊತೆಗೆ ನಮ್ಮಲ್ಲಿ ರೋಷ ಬರಬಾರದು, ಕೋಪ ಬರಬಾರದು, ಸಿಟ್ಟು ಬರಬಾರದು, ಸ್ವಾರ್ಥ ಬರಬಾರದು. ಆಸೆ ಎಂಬ ಕೂಸನು ಎತ್ತಲು ರೋಷವೆಂಬ ತಾಯಿ ಮುಂದೆ ಬಂದಿಪ್ಪಳು, ಇಂತೆರಡಿಲ್ಲದ ಕೂಸನು ಹಡೆಯಬಲ್ಲೆಡೆ ಆತನೇ ಲಿಂಗೈಕ್ಯನು ಗುಹೇಶ್ವರ. ಪ್ರತ್ಯಾಹಾರ ಎಂಬುದಾಗಿ ಹೇಳಿದರೆ, ನಾವು ಯೋಗ ಸಾಧನೆಯಲ್ಲಿ ಧ್ಯಾನವನ್ನು ಮಾಡುವಾಗ ಪ್ರತ್ಯಾಹಾರ ಎಂಬುದಾಗಿ ಹೇಳಿದರೆ ನಮ್ಮ ಬದುಕಿನಲ್ಲಿ ಬರುವ ಆಶೆ ಎಂದರೆ ದುರಾಶೆ ಮತ್ತು ಕೋಪ, ರಾಗದ್ವೇಷಗಳು ನಮ್ಮ ಜೀವಾತ್ಮನಿಗೆ ಅಂಟದಂತೆ ನಾವು ನೋಡಿಕೊಳ್ಳಬೇಕು. ಇದನ್ನೇ ಅಲ್ಲಮ ಪ್ರಭುದೇವರು ಪ್ರತ್ಯಾಹಾರದಲ್ಲಿ ಸಾಧನಾ ಮಾರ್ಗದಲ್ಲಿ ಹೊರಟಂತಹ ಸಾಧಕನಿಗೆ ಅಲ್ಲಮ ಪ್ರಭುದೇವರು ಈ ವಚನದಲ್ಲಿ ಗುರುಗಳಾಗಿ ಅವರು ವಿವರಿಸ್ತಾ ಇದ್ದಾರೆ. ನೀವು ಸಾಧನೆ ಮಾಡಿ, ಆದರೆ ಸಾಧನೆಯನ್ನು ಮಾಡುವಾಗ ಆಶೆಯನ್ನು ದೂರ ಇಡಿ, ಕೋಪವನ್ನು ದೂರ ಇಡಿ. ಆಶೆ ಮತ್ತು ಕೋಪಗಳನ್ನು ನಾವು ದೂರ ಇಟ್ಟಾಗ ನಮ್ಮ ಸಾಧನೆಯು ಪ್ರಗತಿಯ ದಾರಿಯಲ್ಲಿ ಹೋಗುತ್ತದೆ. ಆಶೆ ಎಂಬುದಾಗಿ ಹೇಳಿದರೆ ಅದು ದುರಾಶೆಯಾಗಬಾರದು. ಆಶೆ ಎಂಬುದು ನಮ್ಮ ಕನಸುಗಳಾಗಬೇಕು. ನಾನು ಅಭಿವೃದ್ಧಿ ಹೊಂದಬೇಕು, ನಾನು ಪ್ರಗತಿ ಹೊಂದಬೇಕು, ನಾನು ಶ್ರೇಷ್ಠ ಮನುಷ್ಯನಾಗಬೇಕು, ಇದು ಆಶೆಯೇ. ಎಂಥ ಆಶೆಗಳು ನಮಗೆ ಬೇಕು, ಆದರೆ ಕೆಟ್ಟ ಆಶೆಗಳು ಬೇಡ, ಸ್ವಾರ್ಥದ ಆಶೆಗಳು ಬೇಡ. ಹೀಗಾಗಿ ಪ್ರತ್ಯಾಹಾರ ಎಂಬುದಾಗಿ ಹೇಳಿದರೆ ಕೋಪ ಮತ್ತು ದುರಾಶೆ ಇವು ನಮ್ಮ ಜೀವನದಲ್ಲಿ ಬರದಂತೆ ನಿಯಂತ್ರಣ ಮಾಡಬೇಕು ಎನ್ನುವುದನ್ನು ಅಲ್ಲಮ ಪ್ರಭುದೇವರು ಪ್ರತ್ಯಾಹಾರದಲ್ಲಿ ವಿವರಿಸಿದ್ದಾರೆ. ಪ್ರತ್ಯಾಹಾರಕ್ಕೆ ಅಲ್ಲಮ ಪ್ರಭುದೇವರ ಇನ್ನೊಂದು ವಚನ ಇದೆ. ನಾವು ಧ್ಯಾನವನ್ನು ಮಾಡಿ ಏನಾದರೂ ನಮ್ಮ ಬದುಕಿನಲ್ಲಿ ಸಾಧನೆ ಮಾಡಬೇಕು ಎಂಬುದಾಗಿ ನಿರ್ಧಾರ ಮಾಡಿದಾಗ, ಓ ಧ್ಯಾನ ನನಗೆ ಎಟಗಲ್ಲಪ್ಪ, ಧ್ಯಾನ ನನ್ನ ಕೈಯಿಂದ ಆಗಲ್ಲಪ್ಪ, ಓ ಎಷ್ಟು ದಿನ ಧ್ಯಾನ ಮಾಡೋದು, ಹಿಂಗೆ ಧ್ಯಾನ ಮಾಡ್ಕೊಂತ ಹೋಗೋದು, ಗುರುಗಳು ಧ್ಯಾನದ ಬಗ್ಗೆ ಹೇಳ್ತಾನೆ ಇದ್ದಾರೆ, ಆರು ಉಸಿರಾಟ ಮಾಡಿ, ಹನ್ನೆರಡು ಉಸಿರಾಟ ಮಾಡಿ, ಇಪ್ಪತ್ನಾಲ್ಕು ಉಸಿರಾಟ ಮಾಡಿ, ನಲವತ್ತೆಂಟು ಉಸಿರಾಟ ಮಾಡಿ, ನಾವು ನೋಡ್ತಾನೆ ಇದ್ದೀವಿ, ನಾವು ಹದಿನೈದು ದಿನ ಧ್ಯಾನ ಮಾಡ್ತಾನೆ ಇದ್ದೀವಿ, ಅವ್ರ ಜೊತೆ ಒಳಗೆ ಧ್ಯಾನ ಮಾಡೇ ಮಾಡಿ ಮಾಡೇ ಮಾಡಿ ಅಂತ ಹೇಳ್ತಾ ಇದ್ದಾರೆ ಗಂಟೆಗಟ್ಟಲೆ. ಅವರಂತೂ ಧ್ಯಾನ ಮಾಡೋಕ್ಕೆ ಗಟ್ಟಿಯಾಗಿದ್ದಾರೆ, ನಮಗೂ ಧ್ಯಾನ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಂಥೇಳಿ ಅನೇಕರಿಗೆ ಅನ್ನಿಸ್ಬೋದು. ಹೌದು, ರೈತ ಬೇಸಾಯ ಮಾಡ್ತಾನಲ್ವ, ನಿರಂತರ ಬೇಸಾಯ ಮಾಡಲೇಬೇಕು. ಏ ನಾಟಿ ಮಾಡಬೇಕು ನಾಟಿ ಮಾಡಬೇಕು, ಜಮೀನು ಭಾಳ ಇದೆ ಅಂದರೆ ಎಷ್ಟು ಜಮೀನಿದೆ ಅಷ್ಟು ಜಮೀನಿಗೆ ನಾಟಿ ಮಾಡಬೇಕು, ಬಿತ್ತನೆ ಮಾಡಬೇಕು, ಆಗಲೇ ಫಸಲು ಸಮೃದ್ಧಿಯಾಗಿ ಬರೋದು. ಏ ನಾನು ಒಂದು ಎಕರೆ ಒಂದು ಎಕರೆಗಷ್ಟೇ ನಾಟಿ ಮಾಡೋಕ್ಕೆ ನನ್ನ ಕೈ ಸಾಧ್ಯ, ಒಂದು ಎಕರೆಗಷ್ಟೇ ಬಿತ್ತನೆ ಮಾಡೋಕ್ಕೆ ಸಾಧ್ಯ ಅಂದರೆ ಒಂದು ಎಕರೆ ಅಷ್ಟೇ ಫಸಲು ಬರ್ತದೆ. ನೀನು ಮೂವತ್ತು ಎಕರೆ ಬಿತ್ತನೆ ಮಾಡ್ತೀಯ, ಮೂವತ್ತು ಎಕರೆಗೆ ನಾಟಿ ಮಾಡ್ತೀಯ ಅಂದರೆ ಮೂವತ್ತು ಎಕರೆ ಫಸಲು ಬರ್ತದೆ. ಹಾಗೆ ಜೀವನದಲ್ಲೂ ಅಷ್ಟೇ, ಸಾಧನೆ ಒಂದೇ ದಿನ ಮಾಡ್ತೀಯ ಅಂದರೆ ಒಂದೇ ದಿನದ ಫಲ, ಒಂದು ತಿಂಗಳು ಸಾಧನೆ ಮಾಡ್ತೀಯ ಅಂದರೆ ಒಂದು ತಿಂಗಳ ಫಲ, ಒಂದು ವರ್ಷ ಸಾಧನೆ ಮಾಡ್ತೀನಿ ಅಂದರೆ ಒಂದು ವರ್ಷ ಸಾಧನೆ ಫಲ. ಜೀವನ ಪರ್ಯಂತ ಸಾಧನೆ ಮಾಡ್ತೀನಿ ಅಂದರೆ ಜೀವನ ಪರ್ಯಂತ ಹಾಲು, ತುಪ್ಪ, ಹೋಳಿಗೆ, ಹಣ್ಣು, ಹಂಪಲ, ಏನು ದೇವರು ವಿಶ್ವಶಕ್ತಿ ಪಂಚಮಹಾಭೂತಗಳು ನಾವು ಕೇಳಿದ್ದೆಲ್ಲ ಕೊಡ್ತಾವೆ. ನಾವು ಸಾಧನೆ ಮಾಡೋ ಗಟ್ಟಿಯಾಗಿರ್ಬೇಕು, ನಮ್ಮ ಮನಸ್ಸು ಬಲ ಇರಬೇಕು, ನಾವು ನಿರ್ಧಾರ ಮಾಡಬೇಕು ಖಚಿತವಾಗಿ. ಅಲ್ಲಪ್ಪ, ಜೀವನ ಪರ್ಯಂತ ನಿದ್ದೆ ಮಾಡ್ತೀನಿ, ಬೆಳಗಿನ ಜಾವ ಮೂರು ಮೂವತ್ತರಿಂದ ನಾಲ್ಕು ಮೂವತ್ತು ಒಂದು ಗಂಟೆ ಧ್ಯಾನ ಮಾಡೋಕೆ ನಾ ಏನು ಕಳ್ಕೊಂತೀನಿ? ಒಂದು ಗಂಟೆ ನಿದ್ದೆ ಕಟ್ರಲ್ಲ, ಆಮೇಲೆ ಬೇಕಾದ್ರೆ ನಿದ್ದೆ ಮಾಡಿರಿ. ಹಾಗೆ ಹಗಲ ಹಗಲ ಬೇಕಾದಂಗೆ ಸಮಯ ವ್ಯರ್ಥವಾಗಿ ಕಳೀತೀವಿ ಅಲ್ಲಿ ಫೋನಲ್ಲಿ, ಟಿ ವಿನಲ್ಲಿ, ಮತ್ತೊಂದು ಏನೇನೋ ಅದೆಲ್ಲ ನಿಮಗೆ ಬಿಟ್ಟದ್ದು. ಹಗಲು ಕೂಡ ಒಂದೆರಡು ಗಂಟೆ ಬಿಡು ಮಾಡ್ಕೊರಿ, ಒಂದೆರಡು ಗಂಟೆ ಧ್ಯಾನ ಮಾಡಿ. ದಿನಕ್ಕೆ ಮೂರು ಗಂಟೆ ನೀವು ಧ್ಯಾನ ಮಾಡಿದರೆ ಬದುಕಿನಲ್ಲಿ ಎಷ್ಟು ಪ್ರಗತಿ ಆಗ್ತದೆ ಗೊತ್ತಾ? ಅದೇ ರೀತಿಯಲ್ಲಿ ಧ್ಯಾನದ ಜೊತೆಗೆ ಅಧ್ಯಯನ ಮಾಡಬೇಕು. ಅಲ್ಲಮ ಪ್ರಭುದೇವರ ವಚನಗಳು, ಅಕ್ಕ ಮಹಾದೇವರ ವಚನಗಳು, ವಿಜಯಕುಮಾರ ಮಹಾನುಭಾವರು ಬರೆದಂಥ ವಚನಗಳು, ಬಸವಣ್ಣನವರ ವಚನಗಳು, ದಾಸಿಮಯ್ಯನವರ ವಚನಗಳು, ದಂಡನಾಯಕ ಕೇಶಿರಾಜ ಪ್ರಧಾನಮಂತ್ರಿ ಭಕ್ತಿ ಭಂಡಾರಿ ಕೇಶಿರಾಜರ ಕಂದಪದ್ಯಗಳು, ಇಂಥವುಗಳನ್ನೆಲ್ಲ ಅಧ್ಯಯನ ಮಾಡಬೇಕು. ಅವ್ರು ನಾವು ಬೆಳಕು, ಅವ್ರು ದಾರಿ ತೋರಿಸ್ತಾರೆ. ಈಗ ಅಲ್ಲಮ ಪ್ರಭುದೇವರು ಏನು ದಾರಿ ತೋರಿಸ್ತಾರ ನೋಡೋಣ. ಬೆಟ್ಟಕ್ಕೆ ಚಳಿಯಾದಡೆ ಏನ ಹೊದಿಸುವಿರಯ್ಯ, ಬಯಲು ಬತ್ತಲೆ ಇದ್ದರೆ ಏನ ಉಡಿಸುವಿರಯ್ಯ, ಭಕ್ತನು ಭವಿಯಾದಡೆ ಏನನ್ನು ಉಪಮಿಸುವನಯ್ಯ ಗುಹೇಶ್ವರ. ಎಂಥ ಸುಂದರವಾದ ವಚನವನ್ನು ಅಲ್ಲಮ ಪ್ರಭುದೇವರು ಪ್ರತ್ಯಾಹಾರಕ್ಕೆ ಉದಾಹರಣೆಯಾಗಿ ಕೊಟ್ಟಿದ್ದಾರೆ. ಈಗ ನಮಗೆ ಚಳಿಯಾದರೆ ಡಿಸೆಂಬರ್ ಸಮೀಪ ಬರ್ತಾ ಇದೆ, ಡಿಸೆಂಬರ್, ಜನವರಿ, ಫೆಬ್ರವರಿ ಇನ್ನು ಚಳಿ ಹೆಚ್ಚಾಗ್ತದೆ. ಯಾಕೆ? ಈ ವರ್ಷ ಮಳೆ ಭಾಳ ಆಯಿತು. ಮಳೆ ಭಾಳ ಆಯಿತು ಅಂತ ಅಂದಮೇಲೆ ಚಳಿನೂ ಹೆಚ್ಚು ಇದ್ದೇ ಇರ್ತದೆ. ಮತ್ತು ಅದಕ್ಕೆ ಕಿವಿ ಬೆಚ್ಚಗಿಟ್ಕೊಳ್ಬೇಕು, ಹೃದಯ ಬೆಚ್ಚಿಟ್ಕೊಳ್ಬೇಕು, ಕೈಕಾಲು ಎಲ್ಲ ಬೆಚ್ಚಿಟ್ಕೊಳಕ್ಕೆ ಸ್ವೆಟ್ರು, ಉಲ್ಲನ್ ಶಾಲು, ಮತ್ತು ಕಿವಿಗೆ ಏನು ಕ್ಯಾಪು ಉಲ್ಲಂದು ಇವನ್ನೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಹೊದಿಕೆ ಹಾಸೋದು ಎಲ್ಲ ಉಲ್ಲನ್ನು ಇರಬೇಕು. ಕಾಟನ್ ಬಟ್ಟೆ ತಡೆಯೋದಲ್ಲ ಉಲ್ಲನ್. ಈಗ ಕಾಶ್ಮೀರದಲ್ಲಿ ಅಲ್ಲೆಲ್ಲ ಯಾವುದು ಅವ್ರು ಧರಿಸೋದು ಎಲ್ಲ ಉಲ್ಲಂದು, ಕುರಿದು. ಕುರಿ ಉಲ್ಲಂದು ಏನದಲ್ಲ ಅದು ಚಳಿಯನ್ನು ಎಷ್ಟೇ ಚಳಿ ಇದ್ದರೂ ಅದು ರಕ್ಷಣೆ ಮಾಡುತ್ತೆ. ಹಾಗೆ ಈ ಅಲ್ಲಮ ಪ್ರಭುದೇವರು ಹೇಳ್ತಾ ಇದ್ದಾರೆ, ಬೆಟ್ಟಕ್ಕೆ ಚಳಿಯಾದಡೆ ಏನ ಹೊದಿಸುವಿರಯ್ಯ. ಚಳಿಗಾಲ ಬಂತು ಅಂಥೇಳಿ ಬರೀ ಕಾಟನ್ ಬಟ್ಟೆನ ಎಷ್ಟು ಹೊತ್ಕೊಳ್ಳೋಕೆ ಸಾಧ್ಯ? ಎಷ್ಟು ಹೊತ್ಕೊಂಡ್ರು ಚಳಿ ತಡೆಯೋಕ್ಕಾಗಲ್ಲ, ಹುಲ್ಲನ್ನೇ ಬೇಕು. ಹಾಗೆ ಅಯ್ಯ ಮನುಷ್ಯ ಸಾಧನಾ ಮಾರ್ಗಕ್ಕಾಗಿ ಸಾಧನೆ ಮಾಡ್ತೀನಿ ಅಂತೇಳಿ ಪ್ರತಿದಿನ ಬೆಳಗ್ಗೆ ಮೂರುವರೆಯಿಂದ ನಾಲ್ಕೂವರೆ, ಐದು, ಆರು ಹಿಂಗೆ ಧ್ಯಾನ ಮಾಡ್ತೀನಿ ಅಂತ ಬಂದು, ಏ ನನಗೆ ಹದಿನೈದು ದಿನ ಸಾಕಾಯಿತು ಅಂತಂದು ಏನು ಹೇಳ್ಬೇಕು ಅದಕ್ಕೆ? ಯಾರು ಉಪಮೆ ಇದೆಯಾ? ಅದನ್ನೇ ಅಲ್ಲಮ ಪ್ರಭುದೇವರು ಈ ರೂಪಕದಲ್ಲಿ ಹೇಳ್ತಾರೆ. ನಮಗೆ ಚಳಿ ಆದರೆ ಹುಲ್ಲಂದು ಮತ್ತೊಂದು ಹೊದ್ಕೋಬೋದು. ಬೆಟ್ಟಕ್ಕೆ ಚಳಿ ಆಗಿಬಿಟ್ರೆ ಹೊದ್ಸಕ್ಕೆ ಬಟ್ಟೆ ತರಕ್ಕಾಗತ್ತಾ? ಹುಲ್ಲನ್ನು ತರಕ್ಕಾಗತ್ತಾ? ಆಗಲ್ಲ. ಸಾಧನೆ ಮಾಡ್ತೀನಿ, ಧ್ಯಾನ ಮಾಡ್ತೀನಿ ಅಂತ ಬಂದಂಥವನೇ ಸಾಧನೆಯಿಂದ ದೂರ ಹೋಗ್ತೀನಿ ಅಂತ ಅಂದ್ರೆ ನಾವು ಏನು ಹೇಳ್ಬೇಕು ಅದಕ್ಕೆ? ನಿನಗೆ ಲಭ್ಯ ಇಲ್ಲಪ್ಪ, ಪುಣ್ಯ ಇಲ್ಲ ಅನ್ಬೇಕು.
ಬಯಲು ಒತ್ತಡ ಇದ್ದರೆ ಏನು ನುಡಿಸುವರಯ್ಯ? ಈಗ ನಮಗೆ ಚಳಿ ಆದಾಗ ಸ್ನಾನ ಮಾಡ್ತೀವಿ, ಬಟ್ಟೆ ಹಾಕೋತೀವಿ, ಪೂಜೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಇಡೀ ಬಯಲು ಆಕಾಶಕ್ಕನ ಈ ಸ್ಪೇಸ್ ಜಾಗ ಅದ. ನನಗೆ ಬಯಲು ನನಗೆ ಚಳಿ ಆಯಿತು ಒದಿಸಿ ಅಂದ್ರೆ ಎಲ್ಲಿ ಬಟ್ಟೆ ತರದು, ಎಲ್ಲಿ ಒದಿಸೋದು? ಹಾಗೆ ಭಕ್ತನು ಭವಿಯಾದರೆ ಏನನ್ನು ಉಪಮಿಸುವನಯ್ಯ ಗುಹೇಶ್ವರ. ಸಾಧನಾ ಮಾರ್ಗಕ್ಕೆ ಬಂದಂಥ ಸಾಧಕ ನನ್ನಿಂದ ಸಾಧನೆ ಮಾಡೋಕ್ಕಾಗೋದಲ್ಲ, ನಮ್ಮ ಸಂಸಾರ ಇಡ್ಲಿ ಸಾಂಬಾರ ಅಂತೇಳಿ ನೀನು ಸಂಸಾರದ ಕೂಪಕ್ಕೆ ಮತ್ತೆ ಬಿದ್ದು ಬಿಡ್ತೀಯ ಅಂತೇಳಿದರೆ ಏನು ಹೇಳ್ಬೇಕು? ಸಂಸಾರದಲ್ಲಿರಬೇಕು. ತಾವರೆ ಹೂವು ಕೆಸರಿನಾಗ ಹುಡ್ತದೆ, ತಾವರೆ ಎಲೆ ಕೆಸರ ನೀರಿನಾಗ ಇರ್ತದೆ. ಆದ್ರೆ ಕೆಸರ ನೀರ ತನಗೆ ಅಂಟಿಸ್ಕೊಳ್ಳಂಗಿಲ್ಲ. ಹಂಗೆ ನಾವು ಹುಟ್ಟು ಸಾವು ಜನನ ಮರಣ ಈ ಪ್ರಪಂಚದಲ್ಲೇ ಇರಬೇಕು. ಈ ದೇಹ ಹಿಡದೆ ಬಾಳ್ಬೇಕು. ಈ ದೇಹ ಹಿಡಿದು ಬಾಳೆ ಬಾಳ್ವೆಯನ್ನು ಮಾಡ್ತಾನೆ ನಾವು ಸಾಧನೆ ಮಾಡಬೇಕು. ಆಗ ಸಾಧನೆಯನ್ನು ಮಾಡಿದಂಥ ಸಂದರ್ಭದೊಳಗೆ ಏನು ಗುರಿ ಮುಟ್ಟಬೇಕು ಅಂತಿರ್ತೀವಿ, ಆ ಗುರಿಯನ್ನು ಮುಟ್ತೀವಿ. ಅದನ್ನು ಆ ವಿಶ್ವಶಕ್ತಿಗಳಿದಾವಲ್ಲ, ಯಾವುದು? ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ, ಅವು ನಮ್ಗೆ ಆಶೀರ್ವಾದ ಮಾಡ್ತವೆ, ಅವು ನಮ್ಗೆ ಅನುಗ್ರಹ ಮಾಡ್ತವೆ. ಜೀವನದಲ್ಲಿ ನಾವು ಏನು ಸಾಧನೆ ಮಾಡಬೇಕು ಅಂತಿರ್ತೀವಿ, ಆ ಪಂಚಮಹಾಭೂತಗಳು ಸರ್ವಾನುಗ್ರಹವನ್ನು ನಮಗೆ ಮಾಡ್ತವೆ. ಆದ ಕಾರಣ ಯಾರೂ ಕೂಡ ಅಧೈರ್ಯಗೆಡಬೇಡಿ, ಹಿಂದಕ್ಕೆ ಹೆಜ್ಜೆ ಇಡಬೇಡಿ. ಧ್ಯಾನ ಮಾಡಿ, ನಮ್ಮ ಜೊತೆಯಲ್ಲಿ ನಮ್ಮ ವಿಡಿಯೋಗಳನ್ನು ನೋಡಿ, ಸಂಕಲ್ಪ ಮಾಡಿ. ಪೂಜ್ಯ ಶ್ರೀ ಡಾಕ್ಟರ್ ವಿಜಯಕುಮಾರ ಮಾನವಗಳು ಧ್ಯಾನ ಹೇಳ್ಕೊಡ್ತಾ ಇದ್ದಾರೆ. ನಾವು ಧ್ಯಾನ ಮಾಡಬೇಕು, ಅಪಾರವಾದ ಐಶ್ವರ್ಯವನ್ನು ಗಳಿಸ್ಬೇಕು, ನಾವು ವ್ಯಾಪಾರ ಮಾಡಬೇಕು. ಒಟ್ಟು ನಿಮ್ಗೆ ಯಾವ್ಯಾವುದು ಬುದ್ಧಿಗೆ ನಿಲುಕ್ತದ ಅಂಥದ್ದನ್ನು ಮಾಡಿ ಬೇಕಾದಂಗೆ ನ್ಯಾಯ ಸತ್ಯ ಮಾರ್ಗದಲ್ಲಿ ಸಂಪಾದಿಸ್ರಿ. ನಿಮ್ಮ ಜೀವನಕ್ಕೆ ಏನು ಬೇಕು ಒಂದು ಪಡ್ಕೊರಿ. ಆ ಕೈಲಾದಂಥವ್ರಿಗೆ, ಅನಾಥರ್ಗ ಮತ್ತೊಂದು ಸಾಧ್ಯ ಆದರೆ ಒಂದಿಷ್ಟು ಅವರಿಗೆಲ್ಲ ಸಹಾಯ ಮಾಡಿ. ಹೀಗೆ ಪ್ರತ್ಯಾಹಾರ ಎಂಬುದಾಗಿ ಹೇಳಿದರೆ ನಮ್ಮ ಜೀವನವನ್ನು ಪ್ರಗತಿ ಪಥದಲ್ಲಿ, ಧ್ಯಾನ ಮಾರ್ಗದಲ್ಲಿ, ಊರ್ಧ್ವ ಪಥದಲ್ಲಿ ಕರೆದುಕೊಂಡು ಹೋಗ್ತಕ್ಕಂಥ ಹಾದಿಯಾಗಿದೆ. ಧ್ಯಾನ ಹದಿನೇಳನೆಯ ದಿನ, ಆರು ಉಸಿರಾಟಗಳು. ಸಿದ್ಧತೆ ಆರಂಭ.
ಶಿವನೊಲಿದನೀಗ ಶಿವನೊಲಿದನೀಗ ಶಿವನೊಲಿದನೀಗ
ಓಂ ಶಾಂತಿ ಶಾಂತಿ ಶಾಂತಿ.
ಶಿವನೊಲಿದನೀಗ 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 ಶಿವನೊಲಿದನೀಗ
ಸತ್ತ ಬಳಿಕ ಮುಕ್ತಿಯ ಅಡರಿಹನೆಂದು ಪೂಜಿಸ ಹೋದರೆ ಆ ದೇವರು ಏನ ಕೊಡುವರು? ಸಾಯದೆ ನೋಯದೆ ಸ್ವತಂತ್ರನಾಗಿ ಸಂದು ಭೇದವಿಲ್ಲದೆ ಗುಹೇಶ್ವರ ನಿಮ್ಮ.
ಶಿವನೊಲಿದನೀಗ ಶಿವನೊಲಿದನೀಗ.
ಅಲ್ಲಮ ಪ್ರಭುದೇವರು ಈ ವಚನದಲ್ಲಿ ಪ್ರತ್ಯಾಹಾರದ ವಿಚಾರವಾಗಿ ಸಾಧನಾ ಮಾರ್ಗವನ್ನು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಏನಪ್ಪ ಸಾಧನೆ ಮಾರ್ಗ ಎಂಬುದಾಗಿ ಹೇಳಿದರೆ, ಧ್ಯಾನ. ನಾವು ಹದಿನೇಳನೆಯ ದಿನ ಧ್ಯಾನಕ್ಕೆ ಕುಳಿತಾಗ ನಮ್ಮ ಮುಂದೆ, ಕಣ್ಣ ಮುಂದೆ ಇರುವ ಗುರಿಗಳೇನು? ಸತ್ತ ಬಳಿಕ ಮುಕ್ತಿಯ ಹಡೆದಿಹನೆಂದು ಪೂಜಿಸ ಹೋದರೆ ಆ ದೇವರೇನ ಕೊಡುವರೋ? ಮುಕ್ತಿ ಎಂಬುದಾಗಿ ಹೇಳಿದರೆ ಈ ದೇಹವನ್ನು ತ್ಯಜಿಸಿ ಮುಂದೇನೋ ಪಡ್ಕಂತೀನಿ ಅನ್ನೋದಲ್ಲ. ಈ ದೇಹ ಇದ್ದಾಗಲೇ ಆನಂದವನ್ನು, ಅಪಾರವಾದ ಐಶ್ವರ್ಯವನ್ನು, ಅಪಾರವ ಅಪಾರವಾದ ಸಂಪತ್ತನ್ನು, ಪರಮಾನಂದವನ್ನು ಈ ಜೀವನದಲ್ಲಿ ಇರುವಾಗಲೇ ನಾವು ಪಡೆದುಕೊಳ್ಳಬೇಕು. ಅದನ್ನು ಅಲ್ಲಮ ಪ್ರಭುರು ಹೇಳ್ತಾ ಇದ್ದಾರೆ. ಮತ್ತೆಲ್ಲೋ ಲೋಕದೊಳಗ ಮತ್ತೇನೋ ಪಡ್ಕೊಳ್ತೀನಿ ಅಲ್ಲ, ಈ ಮನುಷ್ಯ ಜನ್ಮವನ್ನು ಪಡೆದುಕೊಂಡು ಬಂದಿದ್ದೀಯಾ, ಈ ಮನುಷ್ಯ ಜನ್ಮದಲ್ಲಿಯೇ ನೀನು ಮೊದಲು ಅಪಾರವಾದ ಆನಂದವನ್ನು ಅನುಭವಿಸು. ಸಚ್ಚಿತ್ ಆನಂದವನ್ನು ಈ ನಮ್ಮ ಅಂತರಿಂದ್ರಿಯಗಳು, ಮನಚಿತ್ತ ಬುದ್ಧಿ ಅಹಂಕಾರಗಳು, ಕಣ್ಣು ಕಿವಿ ಮೂಗು ನಾಲಿಗೆ ಚರ್ಮಗಳು ಸಚ್ಚಿತ್ ಆನಂದ ಪರಿಪೂರ್ಣತೆಯ ಆನಂದವನ್ನು ಧ್ಯಾನ ಮಾಡುವಾಗ ಅನುಭವಿಸಬೇಕು. ಆ ಧ್ಯಾನ ಮಾಡುವಾಗ ಅನುಭವಿಸುವ ಪರಿಯನ್ನು ಅಲ್ಲಮ ಪ್ರಭುದೇವರು ನಮಗೆ ಮಾರ್ಗದರ್ಶನ ಮಾಡ್ತಾರೆ. ಸತ್ತ ಬಳಿಕ ಮುಕ್ತಿ ಹಡದಿಹನೆಂದು ಪೂಜಿಸ ಹೋದರೆ ಆ ದೇವರೇನು ಕೊಡುವರೋ? ದೇಹವನ್ನು ಬಿಟ್ಟು ಹೋದ್ಮೇಲೆ ನಾನೇನೋ ಇಲ್ಲೆಲ್ಲ ಪಡ್ಕಂತೀನಿ, ಇಲ್ಲಪ್ಪ. ಸಾಯದೆ ನೋಯದೆ ಸಂದು ಭೇದವಿಲ್ಲದೆ ಸ್ವತಂತ್ರನಾಗಿ ಸಂದು ಭೇದವಿಲ್ಲದೆ ಪಗುವೇಶ್ವರ ನಿಮ್ಮ ಶರಣ. ಈ ಜೀವನವನ್ನೇ ಕಣ್ಣೀರಾಕದೆ, ಕೊಯ್ಯೋ ಮರ್ರೋ ಅಂತ ಮರುಗದೆ, ನನ್ನ ಕೈಯಲ್ಲಾಗಲ್ಲ ಏನಪ್ಪ ಮಾಡ್ದೋ ಅಲಸಿಯಾಗದೆ, ಸೋಮಾರಿಯಾಗದೆ, ಜಡ ಪ್ರವೃತ್ತಿಯಾಗದೆ, ನನ್ನ ಕೈಯಲ್ಲಾಗಲ್ಲ ಅನ್ನತಕ್ಕಂಥ ಅಸಹಾಯಕತೆಯನ್ನು ವ್ಯಕ್ತ ಮಾಡದೆ, ನನ್ನಿಂದ ಎಲ್ಲವೂ ಸಾಧ್ಯ, ನಾನು ಜೀವನದಲ್ಲಿ ಏನೇನು ಬೇಕಾದರೂ ಸಾಧಿಸಬಲ್ಲೆ ಎನ್ನುವ ಕೆಚ್ಚು, ಎನ್ನುವ ಧೈರ್ಯ, ಎನ್ನುವ ದೃಢ ಪ್ರತಿಜ್ಞೆಯಿಂದ ನಮ್ಮ ಕಣ್ಣ ಮುಂದೆ ಶ್ರೇಷ್ಠವಾದ ಗುರಿಯನ್ನು ಇರಿಸಿಕೊಂಡು ನಾವು ಸಾಧನೆಯನ್ನು ಮಾಡಬೇಕು. ನಮ್ಮಿಂದ ಯಾವುದು ಎಟಕ್ತದೆ, ನಮ್ಮ ಬುದ್ಧಿಗೆ ನಮ್ಮ ಅರಿವಿಗೆ ಯಾವುದು ನಾವು ಅಭಿವೃದ್ಧಿಯನ್ನು ಮಾಡುತ್ತದ ಆ ದಾರಿಯಲ್ಲಿ ಹೋಗಬೇಕು. ಅಭಿವೃದ್ಧಿ ಅಂತಂದ್ರೇನು? ನಮಗೆ ಜೀವನದಲ್ಲಿ ಬೇಕಾಗಿರ್ತಕ್ಕಂಥದ್ದು ಸಂಪಾದನೆ. ಸಂಪಾದನೆ ಅಂದ್ರೇನು? ಹಣ. ಹಣವನ್ನು ಸಂಪಾದನೆ ಮಾಡಬೇಕು. ಬಂಧು ಬಳಗ, ಗೆಳೆಯರು, ಸ್ನೇಹಿತರು, ಮಿತ್ರರು, ರಿಲೇಷನ್ಶಿಪ್ ಇವರನ್ನು ಸಂಪಾದನೆ ಮಾಡಬೇಕು. ಕೇವಲ ಹಣ ಸಂಪಾದನೆ ಒಂದೇ ಅಲ್ಲ, ಒಳ್ಳೆಯ ಜನರನ್ನು, ಸದ್ಗುಣಿಗಳನ್ನು, ಶ್ರೇಷ್ಠ ವ್ಯಕ್ತಿಗಳನ್ನು ನಾವು ಸಂಪಾದನೆ ಮಾಡಬೇಕು. ನಾವೊಬ್ಬರೇ ಜೀವನದಲ್ಲಿ ಬದುಕಕ್ಕೆ ಬರೋದಲ್ಲ, ಸಮಾಜ, ನಾಡು, ರಾಷ್ಟ್ರ ಇವುಗಳೆಲ್ಲ ಜೊತೆಯಲ್ಲಿ ನಾವು ಬದುಕಬೇಕಾಗ್ತದೆ. ಆದ ಕಾರಣ ನಾವು ಸನ್ನಡತೆಯುಳ್ಳ, ಸದ್ಗುಣವಿಲ್ಲ, ಸದ್ವಿಚಾರ, ಸಚ್ಚಿಂತನೆಯುಳ್ಳ, ಅರಿವಿನ ಮಾರ್ಗದಲ್ಲಿ ಒಂದಿಷ್ಟು ತಿಳುವಳಿಕೆಯನ್ನು ಹೊಂದಿರತಕ್ಕಂಥ ಸಜ್ಜನರು, ಸತ್ಪುರುಷರು, ಮಹಾತ್ಮರು ಅವರ ಸನ್ನಿಧಿಗೆ ಹೋಗಬೇಕು, ಅವರ ಸಾನ್ನಿಧ್ಯವನ್ನು ಪಡೆದುಕೊಳ್ಳಬೇಕು.
ಈ ದಾರಿಯಲ್ಲಿ ನಾವು ಧ್ಯಾನವನ್ನು, ಸಾಧನೆಯನ್ನು ಮಾಡಬೇಕು. ಬದುಕಿಗೆ ಬೇಕಾಗಿರುವ ಹಣ ಸಂಪಾದನೆಯನ್ನು ಉದ್ಯೋಗದ ಮೂಲಕ, ಕಾಯಕದ ಮೂಲಕ, ವ್ಯಾಪಾರದ ಮೂಲಕ, ನಿಮ್ಮ ನಿಮಗೆ ಯಾವ್ಯಾವುದು ಎಟಕ್ತದ ಅದರ ಮೂಲಕ ಸಂಪಾದನೆ ಮಾಡಬೇಕು. ಕೌಟುಂಬಿಕ ಜೀವನ ಜೀವನವನ್ನು ಮಡದಿ, ಮಕ್ಕಳು, ತಂದೆ ತಾಯಿ, ಬಂಧು ಬಳಗ, ಗೆಳೆಯರು, ಮಿತ್ರರು ಇವರೊಂದಿಗೆ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ, ಆನಂದದಿಂದ ಬದುಕಬೇಕು. ಅದರ ಜೊತೆಗೆ ಮಹಾತ್ಮರು, ಅನುಭಾವಿಗಳು, ತಪಸ್ಸುಗಳು ಎಂಥವರ ಒಡನಾಟವನ್ನು ಇಟ್ಟುಕೊಂಡು ನಾವು ಸಾಧನಾ ಮಾರ್ಗದಲ್ಲಿ ಧ್ಯಾನ, ಅನುಭವ, ಭಕ್ತಿ, ಜ್ಞಾನ, ಪರಿಪೂರ್ಣತೆ ಇಂಥ ದಾರಿಯಲ್ಲಿ ಸಾಗಬೇಕು ಅನ್ನತಕ್ಕಂಥದ್ದನ್ನು ಅಲ್ಲಮ ಪ್ರಭುದೇವರು ವಚನದಲ್ಲಿ ಹೇಳ್ತಾರೆ. ಸಾಯದೆ ನೋಯದೆ ಸಂದು ಭೇದ ಇಲ್ಲದಿಪ್ಪ ಗುಹೇಶ್ವರ ನಿಮ್ಮ ಶರಣ ಅಂತಾರೆ ಅಲ್ಲಮ ಪ್ರಭುದೇವರು. ನಾವು ಇರುವಾಗ ನನ್ನ ಕೈಯಲ್ಲಿ ಆಗಲ್ಲ ಕೈಯೋ ಮರೋ ಅಂತ ಮರುಗಬಾರ್ದು. ನನಗೆ ಆ ರೋಗ, ಈ ರೋಗ, ಈ ಬೇನೆ, ಆ ಬೇನೆ, ಪರಿಪೂರ್ಣವಾದ ಆರೋಗ್ಯ ಇರಬೇಕು. ನಾವು ಏನು ಹೇಳ್ತಾ ಇದ್ದೀವಿ ಆ ಧ್ಯಾನವನ್ನು ಮಾಡಿ ನಿಮ್ಮ ಎಲ್ಲ ಅನಾರೋಗ್ಯವನ್ನು ಕಳ್ಕೊಳ್ಳಿ, ಸಂಪೂರ್ಣವಾದ ಆರೋಗ್ಯ ನಿಮಗೆ ಬರ್ತದೆ. ಇನ್ನೊಮ್ಮೆ ಹೇಳ್ತೀವಿ, ನಮ್ಮ ಧ್ಯಾನ ಒಂದು ತಿಂಗಳು ಧ್ಯಾನ ವಿಡಿಯೋಗಳೇನಿದಾವಲ್ಲ ಇವುಗಳನ್ನು ಮತ್ತೊಮ್ಮೆ ಮತ್ತೊಮ್ಮೆ ಒಂದನೇ ದಿನ, ಎರಡನೇ ದಿನ, ಮೂರನೇ ದಿನ, ಈಗ ಮೂವತ್ತು ದಿನದವರೆಗೂ ಈ ವಿಡಿಯೋಗಳೇನಿದಾವಲ್ಲ ಇವುಗಳನ್ನೆಲ್ಲ ನೋಡಿ, ಈ ವಿಚಾರಗಳನ್ನು ಮನನ ಮಾಡಿ, ಈ ವಿಡಿಯೋಗಳನ್ನು ಒಂದು, ಎರಡು, ಮೂರು, ನಾಲ್ಕು, ಐದು, ಹತ್ತು ಸಲ ಮತ್ತೆ ಮತ್ತೆ ನೋಡಿ, ಅಲ್ಲಿರ್ತಕ್ಕಂಥ ಜ್ಞಾನವನ್ನು ಸ್ವೀಕಾರ ಮಾಡಿ, ಆ ದಾರಿಯಲ್ಲಿ ನೀವು ಹೆಜ್ಜೆ ಇಡಿ, ಸಾಧನೆ ಮಾಡಿ. ಬೇಕಾದಾಗ ಹಣ ಸಂಪಾದನೆ ಆಗ್ತದೆ, ಬೇಕಾದಾಗ ರಿಲೇಷನ್ಶಿಪ್ ಅಂದರೆ ಸಂಬಂಧಗಳು, ಮಿತ್ರರು, ಬಂಧುಗಳು, ಗೆಳೆಯರು, ಒಳ್ಳೆಯವರು, ಸತ್ಪುರುಷರು ಇಂಥವರ ಎಲ್ಲ ಒಡನಾಟ ಸಿಗ್ತದೆ. ಸತ್ಸಂಗ, ಸತ್ ಸತ್ಪುರುಷರ ಒಡನಾಟ ಸಿಗ್ತದೆ. ಮಹಾತ್ಮರು ಇವರ ಒಡನಾಟದೊಳಗೆ ಧ್ಯಾನ, ಸಾಧನೆ, ಭಕ್ತಿ, ಜ್ಞಾನ, ಅನುಭವ ಇವುಗಳನ್ನು ಕೂಡ ನಾವು ಮಾಡಿಕೊಂಡು ನಮ್ಮ ಜೀವನವನ್ನು ನಾವು ಯಶಸ್ಸು, ಸುಂದರ, ಆನಂದಮಯವನ್ನಾಗಿ ಮಾಡಿಕೊಳ್ಳಬಹುದು ಎಂಬುದನ್ನು ಅಲ್ಲಮ ಪ್ರಭುದೇವರು ಪ್ರತ್ಯಾಹಾರದ ಈ ವಚನದಲ್ಲಿ ವಿಚಾರಗಳನ್ನು ತಿಳಿಸಿದ್ದಾರೆ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.